ಅರಮನೆಯ ಸಿರಿಕುವರಿ ಪಾರ್ವತಿ ಅಘೋರ ಶಿವನ ಜನ್ಮಾಂತರದ ಬಂಧ, ದುಷ್ಟರನು ಸದೆಬಡಿವ ಅಸುರ ಸಂಹಾರಿ.
ಕಿರುತೆರೆ ವೀಕ್ಷಕರಿಗೆ ಮನರಂಜನೆಯ ಮಹಾಪೂರವನ್ನೇ ಉಣಬಡಿಸುತ್ತಿರುವ ಧಾರಾವಾಹಿಗಳ ಪೈಕಿ Starsuvarna ವಾಹಿನಿಯು ಒಂದು. Starsuvarna ವಾಹಿನಿಯಲ್ಲಿ ಇತ್ತೀಚೆಗಷ್ಟೇ ಆರಂಭವಾಗಿರುವ ಶ್ರೀದೇವಿ ಮಹಾತ್ಮೆ ಎಂಬ ಪೌರಾಣಿಕ ಧಾರಾವಾಹಿಯು ಕಿರುತೆರೆ ವೀಕ್ಷಕರ ಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ.
ಭಕ್ತಿಯಲಿ ಶ್ರದ್ಧೆಯಲಿ ಒಲಿಸಿ ಶಂಕರನ ಕೈಲಾಸದಲ್ಲಿ ಇವಳು ರುದ್ರ ಸಂಸಾರಿ.
ಶ್ರೀದೇವಿ ಮಹಾತ್ಮೆ ಧಾರಾವಾಹಿಯ ಪಾರ್ವತಿ ದೇವಿಯಾಗಿ ನಟಿಸುತ್ತಿರುವ ಮುದ್ದು ಮುಖದ ಬೆಡಗಿ ಹೆಸರು Jeevithavashista. ಇದೇ ಮೊದಲ ಬಾರಿಗೆ ಕಿರುತೆರೆಯಲ್ಲಿ ಮಿಂಚುತ್ತಿರುವ ನಟಿ Jeevithavashista ಬಣ್ಣದ ಪಯಣಕ್ಕೆ ಮುನ್ನುಡಿ ಬರೆದುದು ಹಿರಿತೆರೆ. ನೆನಪಿರಲಿ ಖ್ಯಾತಿಯ ಪ್ರೇಮ್ ಹಾಗೂ ಟಗರುಪುಟ್ಟಿ ಖ್ಯಾತಿಯ ಮಾನ್ವಿತಾ ಕಾಮತ್ ಅಭಿನಯದ ಅಪ್ಪ I love you ಸಿನಿಮಾದಲ್ಲಿ ಅಭಿನಯಿಸುವ ಮೂಲಕ ನಟನಾ ಜಗತ್ತಿಗೆ ಪಾದಾರ್ಪಣೆ ಮಾಡಿದ್ರು Jeevithavashista. ಮುಂದೆ ವಾಸಂತಿ ನಲಿದಾಗ ಸಿನಿಮಾದಲ್ಲಿ ನಟಿಸಿರುವ ಜೀವಿತಾ ಸ್ಯಾಂಡಲ್ವುಡ್ನ ಹೆಸರಾಂತ ಕಲಾವಿದರುಗಳಾದ ಸುಧಾರಾಣಿ, ಸಾತಿ ಕುಮಾರ್, ಸಾಧು ಕೋಕಿಲ ಅವರೊಂದಿಗೆ ತೆರೆ ಹಂಚಿಕೊಂಡಿರುವ ಹುಡುಗಿ.
ಯಾರಿದು ಕಾಂತಿಯುತವಾಗಿ ಬೆಳಗುತ್ತಿದ್ದಾರಲ್ಲ?
ಪ್ರೀತಿಗೆ ಒಲಿದು ಶಿವನೇ ಆದನು.
ಶಿವನಿಗೆ ಅವಮಾನ ಮಾಡುತ್ತಿರುವ ಈ ಯಾಗವನ್ನು ನಾನು ಧಿಕ್ಕರಿಸುತ್ತೇನೆ.
ಸದ್ಯ ಪಾರ್ವತಿ ದೇವಿಯಾಗಿ ಕಿರುತೆರೆಗಳಲ್ಲಿ ಮಿಂಚುತ್ತಿರುವ ಈಕೆ ಆ ಪಾತ್ರಕ್ಕಾಗಿ ಸಾಕಷ್ಟು ತಯಾರಿಯನ್ನ ಕೂಡ ಮಾಡಿದ್ದಾರೆ. ಭಾಷೆಯ ಸ್ಪಷ್ಟತೆಗಾಗಿ ಭಗವದ್ಗೀತೆಯನ್ನ ಆಕೆ ಓದಿದ್ದು, ಇದರಿಂದ ಭಾಷೆಯ ನಿರ್ಗಳತೆಗೆ ಸಹಾಯವಾಗಿದೆ. ಜೊತೆಗೆ ಪಾರ್ವತಿ ದೇವಿಯ ಪಾತ್ರದಿಂದ ಆಕೆಗೆ ಸಕಾರಾತ್ಮಕ ದೃಷ್ಟಿಕೋನವನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗಿದೆ.
ಸತಿಯ ನೆನಪಲ್ಲಿ ಶಿವನಿನ್ನು ವೈರಾಗಿ. ಶ್ರೀದೇವಿ ಮಹಾತ್ಮೆಯ ಮುನ್ನುಡಿ ಸತಿ ಅಧ್ಯಾಯ.
ಒಟ್ಟಿನಲ್ಲಿ ಈ ಪಾತ್ರದ ಮೂಲಕ ಕಿರುತೆರೆಯಲ್ಲಿ ಸದ್ದು ಮಾಡ್ತಿರುವ Jeevithavashista ಮೊದಲ ಧಾರಾವಾಹಿಯಲ್ಲಿಯೇ ಕಿರುತೆರೆ ವೀಕ್ಷಕರ ಮನ ಸೆಳೆಯುವಲ್ಲಿ ಯಶಸ್ವಿಯಾಗಿರೋದಂತೂ ನಿಜ. ಅವರ ಕಲಾ ಪಯಣ ಕಲರ್ಫುಲ್ ಆಗಿ ಸಾಗಲಿ ಎಂಬುದೇ ಜನಶಕ್ತಿ ನ್ಯೂಸ್ನ ಹಾರೈಕೆ.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ.
R K I fly ash bricks and blocks, R K Industries, Kitnalli, Dasanapura hobli, Bengaluru north.